ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ಏನ್ ಮಾಡ್ಲಿ ನಾವು? ಮತ್ತ ಹಂಗ ಕರೆಯಾಕ ಕಳ್ಸಿದ್ರ ಬರ್ತಿದ್ದಿಲ್ಲ ನೀವು. ನಮಗೆ ಯಾರದಾರವೇ ನಿಮ್ಮನ್ನ ಬಿಟ್ಟು? ಅದಕ್ಕ ಹಿಂಗಾಗಿ ಒಟ್ಟು ಸುಳ್ಳು ಹೇಳಿ ತಿರ್ಕನ್ನ ಕಳ್ಸಿದ್ನಿ.
ನೀ ಸುಳ್ಳು ಹೇಳಿ ಅಂತ ಎತ್ತಿ ನಮಗೇನು ಬೇಜಾರಿಲ್ ಬಿಡು.
ಇರ್ಲಿ ಬಿಡಯ್ಯವ, ಏನಾತ ಪರಿಸ್ಥಿತಿಗೆ ಒಮ್ಮೊಮ್ಮೆ ಸುಳ್ಳು ಹೇಳಬೇಕಾಕತಿ. ಯಾಕೆ ತಲೆ ಕೆಡಿಸ್ಕೊಂತಿದಿ? ನಡಿ, ನೀನು ಉಣ್ಣ, ಉಂಡು ಗೌಡಪ್ಪ ಬರ್ಲಿ, ಕುಂತು ಏನೇನೈತಿ ಎಲ್ಲ ತೆಕ್ಕಿ ಕತ್ತ ಮಾಡೋಣಂತ. ಹ್ಞೂನಯ್ಯವ ನನ್ನ ಮಗಳ, ಅಷ್ಟು ಮಾಡ್ರಿ ಯವ್ವ, ನಿಮ್ಮಿಬ್ಬರಿಗೆ ಪುಣ್ಯ ಬರ್ತತಿ. ಅತ್ತಿ ಕಾಕಾನ ಚಿಗವನ್ನ ಕರ್ಕೊಂಡು ಬಾ, ತಾಟಸ್ತೇನೆ. ಹಾ ಅವ್ವ, ನಡಿ, ತಮ್ಮಗ ನೀರ್ ಕೊಡು, ಕೈಕಾಲಿಗೆ ಕೈ ತಕೋರಿ. ಲಕ್ಷ್ಮವ್ವ, ಏನವ ತಾಟ್ ಗೀಟ್ ಹಚ್ಚಿದೇನ ಇಲ್ಲ ಊಟಕ್ಕ? ಬಂದ್ಲ ನೋಡ ಕುದ್ರಿ ಬಾಲ ಹಾರಸ್ಕೊಂತ ಶಂಕರಗೌಡ.
ಈ ಕೆಟ್ಟ ಕಮಲಿ ಇಲ್ಲಾಕ ಬಂದಾಳ? ಏ ಕಮಲಿ, ಇಲ್ಲ ಮಾಡಾಕ್ ಕುಂತೀನಿ ನೀನ?
ನಾ ಏನ್ ಮಾಡಾಕತ್ತೇನಿ ಹೇಳ್ತೇನಿ. ಹೌದು, ನೀ ಯಾಕೆ ಇಲ್ಲಿ ಬಂದಿ?
ನಾನ ಈ ಮನಿ ಅಳಿಯಾದೇನಿ.
ಅಳಿಯ ಮನಿ ತೊಳೆಯ, ನೀನ ಅಳಿಯ ಇರ್ಬೋದು, ನಾನು ಈ ಮನಿ ಬೀಗ್ತಿದ್ದೇನೆ. ಹೆಣ್ಣು ಕೊಟ್ಟ ತಾಯಿ ಕಣ್ಣು ಕೊಟ್ಟಂಗಂತ. ಹಾ, ಈ ಮನ್ಯಾಗ ನಿನಕ್ಕಿಂತ ಒಂದು ಕಾಲು ನಂದು ಮುಂದೈತಿ. ಎಲ್ಲ ಖೊಜ್ಜ ಎಷ್ಟಿರ್ಬೇಕಿಗೆ? ಹಾ, ನನಗೊಂಡಗ ಎದುರು ಉತ್ತರ ಕೊಡ್ತಾಳ.
ಅಕ್ಕ ಮಾವ ಬಂದಾರಲ್ಲ. ಮಾವ ಈಕಿ ಕೂಟಿ ಯಾಕೆ ಎಷ್ಟು ಬಾಯಿ ಹತ್ಯಾನ? ಯಾವ್ದು ಆಗ್ಬಾರ್ದಂತಿದ್ಯಾ ಅದ ಆಗ ಕುಂತತ. ಎಲ್ಲಾರ ಮುಂದು ಸುಮಾ ಮಾವಗ ಹುಟ್ಟ್ಯಾಳ ಅಂತ ಹೇಳಿದ್ಲಂದ್ರ ನಮ್ಮ ಅಕ್ಕನ ಹೃದಯ ಒಡೆದು ಚೂರ್ ಚೂರ್ ಆಕತಿ. ಹೆಂಗಾರ ಮಾಡಿ ತಡಿಬೇಕ. ಯಕ್ಕ ಮಾವ ಬಳತತ ಬಂದ. ಹಾ ಆಗಲೇ ಬಂದೇವಪ್ಪ ಗೌಡಪ್ಪ.
ಇಟ್ಟು ಹೊತ್ತಾತ್ ನೋಡು, ನೀ ಎಲ್ಲಿ ಹೋಗಿದ್ದಿ?
ಇಲ್ ಬಿಡ ಯಾಕ ಯಾಕ ಮಳಿ ಅರ್ಮಳಿ ಆದಂಗಾಗಿತ್ತ, ಒಂದಿಟ್ಟು ನೀರ್ ಹಾಸಕ್ ಹೋಗಿದ್ನಿ ಹೊಲಕ್ಕ.
ಗೌಡಪ್ಪ, ಇಕ್ಕಿದೇನಪ್ಪ ಇನ್ನೂ ಬೀಗ್ತಿನ ಆಗಿಲ್ಲ, ಆಗ್ಲೇ ಎಲ್ಲಾರ ಮೇಲೆ ಮನಿ ತುಂಬಾ ರಾಜಭಾರ ನಡ್ದತಿ.
ಅಕ್ಕವ ಮಾಮಾರ ಇರ್ಲಿ ಬಿಡ್ರಿ, ಹೋಗ್ಲಿ. ಒಂದ್ ಮಾತು ಬರ್ತತಿ, ಒಂದ್ ಮಾತು ಹೊಕ್ಕತಿ. ಯಾಕಾಗೋಲ್ದಕ್ಕ, ಬರ್ರಿ ನೀವು ಊಟ ಮಾಡಿ ಬರ್ರಿ. ಗೌಡಪ್ಪ, ನಿನಗ ಮದ್ವಿ ಮಾಡ್ಕೊಳಕ ಈ ಜಗತ್ನ್ಯಾಗ ಮತ್ತ ಬ್ಯಾರೆ ಹೆಣ್ಣು ಯಾವ್ದು ಸಿಗ್ಲಿಲ್ಲನ? ಯಾಕ ಮಾವ? ಮತ್ತೇನ್ಲೇ ಹೋಗಿ ಹೋಗಿ ಇಂತಕಿ ಮಗಳನ್ನ ಕಟ್ಕೋತೇನಂತೀಯಲ್ಲ. ಈ ಮಾವಗ ಹೆಂಗ್ ಹೇಳಿ ನಾನು? ಹಾ ಸುಮಾ ನಿನ್ನ ಮಗಳ ಅಂತ ಹೇಳಿ ನಾ ಏನಾರ ಆಕಿನ ಮಾಡ್ಕೊಲಿಕ್ರ ಆಕಿ ಪಂಚಾಯತಿ ಕೂಡಿಸಿ ಇವ್ ನಮ್ಮ ಮಾವನ್ನ ಪಂಚಾಯತಿ ಕಟಕಟೆಯಾಗಿ ನಿಲ್ಲಿಸ್ತಾಳ. ಸುತ್ತಲೂ 10 ಹಳ್ಳಿಗೆ ಹಿರೇತನ ಮಾಡೋ ನಮ್ಮ ಮಾವ 4 ಮಂದಿ ಮುಂದ ತಲೆ ತಗ್ಗಿಸ್ಬೇಕಾಕತಿ. ಅಷ್ಟ ಅಲ್ದ ನಮ್ಮಕ್ಕನ ಜೀವನಾನು ಹಾಳಾಕತಿ. ಅದಕ್ಕ ನಾ ಅಂತೂ ಏನು ಬಾಯ್ ಬಿಟ್ಟು ಹೇಳುವಂತ ಪರಿಸ್ಥಿತಿಯೊಳಗಿಲ್ಲ. ಹೆಂಗ್ ಹೇಳಿ ಮಾವ, ನೀನು ಅಕ್ಕ ಚಂದ ಇರ್ಬೇಕ, ನಿಮ್ ಪರಿವಾರದಾಗ ಸುಖ ಇರ್ಬೇಕ. ಅಕ್ಕಿಗೇನಾರ ನಾವು ಒಂದ್ ವಿರುದ್ಧ ಮಾತಾಡಿದ್ರ ಎಲ್ಲಾರ ಮುಂದೆ ನಿನ್ನ ಮರ್ಯಾದೆ ತೆಗಿತಾಳ ಮಾವ. ದಯಮಾಡಿ ಏನು ಮಾತಾಡ್ಬೇಡ ಅಂತ ಹೇಳಿ ಹೆಂಗ್ ಹೇಳಿ ನಮ್ಮ ಮಾವಗ? ಮಾವ ಮೊದ್ಲ ಊಟ ಮಾಡು, ಆಮೇಲೆ ಕುಂತು ಬೇಕಾದಷ್ಟು ಹೊತ್ತೈತಿ ಮಾತಾಡೋಣಂತ. ಗೌಡಪ್ಪ, ನನಗ ಊಟ ಬೇಡ ಏನ್ ಬೇಡ, ಏನೈತಿ ಗುಟ್ಟ ಹೇಳ ನನಗ. ಆ ಏನ್ ಅಂದೆ? ನೀ ಯಾಕಿಷ್ಟು ಜನ್ಮ ಸಣ್ಣ ಮಾಡ್ಕೊಂತಿದಿ?
ಶಂಕರಗೌಡ ಹೊತ್ತಳ್ಳಿ ಒಳಗು ಹೆಸರುವಾಸಿ ಆದವ. ಹೆಂಡತಿ ಮುಂದ ಹಳೇದು ಎಲ್ಲ ನೆನಪಾರಿ ಅಂತ ಕಾಣಿಸ್ತತಿ. ಏನ್ ನೆನಪಾರೈತಿ? ಏನ್ ಅಂದೆ? ನಾಗು, ಆಕಿ ಮಾತ ನಂಬೇಡ, ಘನ ಬೆಂಜಲದಳಕಿ.
ಎತ್ತಿ ಈಕಿನ ಕೂದಲದಿಂದ ಪಾದದ ಮಟನು ಬರ್ಲೆ ನಾನ. ಈಕಿ ಬಗ್ಗೆ ನನಗೆ ಯಾರು ಹೇಳ್ಕೊಡೋದು ಅಗತ್ಯಿಲ್ಲ. 25 ವರ್ಷದ ಹಿಂದ ನಮ್ಮ ಮನ್ಯಾಗ ಕೆಲ್ಸಕ್ ಬಂದಾಕಿಕಿ ಕೆಲಸ ಕೇಳಾಕಂತ ಬಂದ ಎಂತೆಂತ ದೊಡ್ಡ ದೊಡ್ಡ ಕೆಲಸ ಮಾಡ್ಯಾಳ ಅನ್ನೋದು ನನಗ ಗುರ್ತೈತಿ.
25 ವರ್ಷದ ಹಿಂದಿಂದ ಬಾರಿ ಚಂದ ನೆನಪಿಟ್ಟಿ ಬಿಡ. ನಾ ಎಲ್ಲೋ ವಯಸ್ಸಾತಲ್ಲ ನೆನಪಾರಿರ್ತಿ ಅಂತ ಮಾಡಿದ್ಯಾ ರೀ. ಈಕಿ ನಿಮ್ಮ ಮನ್ಯಾಗ ಕೆಲ್ಸಕ್ಕೆ ಬಂದಿದ್ಲಾ?
25 ವರ್ಷದ ಹಿಂದ ಕೆಲಸ ಬೇಕಂತ ಹೇಳಿ ಇವ್ರವನು ಈಕಿನು ನಮ್ಮ ಮನೆಗೆ ಬಂದಿದ್ರ.
ಅವಾಗ ನಿಮ್ಮ ಗೌಡ ಶಂಕರ ಗೌಡ ಬಡವರಂದ್ರ ಅತಿ ಕೇವಲವಾಗಿ ಕಂಡಂತ ವ್ಯಕ್ತಿ ಇವ. ಅಂತ ಗೌಡ ಈಗ ಹತ್ತಳ್ಳಿಗೆ ಬೇಕಾದವ. ಏನು ನಿನ್ನ ಮಾತಿನ ಅರ್ಥ ಅಂದ್ರ ನಿನ್ನ ಗಂಡ ಅಗದಿ ತಳಮಟ್ಟಕ್ಕಿಳದವ ಅಂತ ಅರ್ಥ. ಯಾಕ ನಿನ್ನ ಊರು ಖಜ್ಜ ನನ್ನ ಅಳಿಯನ ಬಗ್ಗೆನ ನನ್ನ ಎದುರಿಗೆ ಕೇವಲವಾಗಿ ಮಾತಾಡ್ತೀಯ?
ಅವ್ವ ಹೊಡೆಯೋದು ಬಡಿಯೋದು ಬೇಡ, ಬಾ ಇಲ್ಲಿ ಕುಂದ್ರು, ಹಂಗ ಮಾತಾಡುನು.
ನೋಡ ಗೌಡಪ್ಪ, ಎಷ್ಟು ಧೈರ್ಯ ಆಕಿಗೆ, ನನ್ನ ಅಳಿಯಾಗ ಬಾಯಿಗೆ ಬಂದಂಗ ಮಾತಾಡ್ತಾಳ.
ಅವ್ವ ಬಾ ಇಲ್ಲಿ ಕುಂದ್ರು, ಹೇಳ್ತೇನೆ ನಾನು. ಲಕ್ಷ್ಮಿ, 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 ಅವನ್ನ ಕರ್ಕೊಂಡು ಹೋಗು, ಒಳಗೊಂದಿಟ್ಟು ಸುಮ್ಮನೆ ಕುಂದ್ರಲಿ.
ಏನ್ರಿ?
ಬಾಳ ಹೆಚ್ಚಿಗೆ ಮಾತಾಡಿದ್ಲಂದ್ರ BP ಏರ್ತತಕ್ಕಿಗೆ.
ಹ್ಞೂನ್ರಿ. ಯಾಕಪ್ಪ ಗೌಡಪ್ಪ, ನನ್ನ ಮಗಳಿಗೆ ಬಾಳ್ ಕೊಡ್ತೇನಂತ ಮಾತು ಕೊಟ್ಟಿ, ನೆನಪೈತೆ ಇಲ್ಲೋ?
ಕಮಲಕ್ಕ, ನನಗೆಲ್ಲ ನೆನಪೈತಿ, ಆದ್ರ ಬಾಯ್ ಮಾಡಿ ಯಾರ ಮನ್ಸಿಗೂ ನೋವು ಮಾಡೋದು ಇಲ್ಲೇ ಹರ್ಕತ್ತಿಲ್ಲ. ನಾ ಮಾತು ಕೊಟ್ಟಂಗ ನಡ್ಕೊಂತೇನಿ. ಏನ
ಗೌಡಪ್ಪ, ಈಕಿ ಯಾವಾಕಿ ನೀ ಮಾತು ಕೊಟ್ಟಂಗ ನಡ್ಕೊಳಕ? ಅಷ್ಟಕ್ಕೂ ಮಾತು ಯಾಕೆ ಕೊಡ್ಬೇಕ ಅಂತಾನಿ?
ಅದೆಲ್ಲ ಹೋಗ್ಲಿ ಬಿಡುವ, ಈಗ ಅದನ್ನ ವಿಷಯ ಬಿಟ್ಬಿಡ್ರಿ. ಏನ ಬಾ, ನೀನು ಮಾವನ್ ಕರ್ಕೊಂಡು ಊಟ ಮಾಡು. ಏನ ಹಿಂದಾಗಡೆ ಎಲ್ಲ ಆರಾಮ ಮಾತಾಡೋಣಂತ. ಈಗ ಇದನ್ನ ಬಾಯಿ ಒಬ್ರಿಗೊಬ್ರು ಮಾತಾಡೋದು ಬಿಟ್ಬಿಡ್ರಿ ಇಲ್ಲಿಗೆ.
ಮಾಡೋದು ಅನಾಚಾರ ಅಂತ, ಮನಿ ಮುಂದ ಬೃಂದಾವನ ಅಂತ, ಅಂತ ಜಾತಿಯರದಾರ ಇವ್ರ.
ಇಲ್ಲಿ ನೋಡ ಕಮಲಿ, ಬಾಳ ಬಾಯಿ ಬಿಡಾಕತ್ತಿ. ಏನ ನನ್ನ ಪಿತ್ತ ನೆತ್ತಿಗೆ ಏರ್ತ.
ಏನ್ ಮಾಡ್ತಿ? ಏನ್ ಮಾಡ್ತಿ ಅಂದೆ? ನಿನ್ನ ಹತ್ರ ಹಣದ ಬಲ ಇರಬಹುದು ಇವತ್ತ. ನನ್ನ ಕಡೆ ನಿನ್ನ ಮಾನ ಮರ್ಯಾದೆ ಪಾತಾಳಕ್ಕ ಇಳಿಬೇಕ. ಹಂಗ ಮಾಡುವಂತದ ಒಂದು ಬಲವಾದ ಸಾಕ್ಷಿ ಐತಿ. ಗೌಡಪ್ಪ ಬ್ಯಾಡಕ್ಕ, ನಾ ಮಾತು ಕೊಟ್ಟಂಗ ನಡ್ಕೊಂತೇನೆ ಅಂದಿದ್ದಕ್ಕ ಬಿಟ್ಟನಿ.
ಓಯ್ ಕಮಲಿ, ಆನಿ ಹೊಕ್ಕಿರ್ತತಂತ ತನ್ನ ಪಾಡಿಗೆ ತಾನ, ನಾಯಿ ಬೋಗಳ್ತಿರ್ತತಂತ ಬೌ ಬೌ ಅಂತ ಹೇಳಿ. ಏನ ಆದ್ರ ಆನಿಗೆ ಯಾವ ಫರಕ್ನು ಬೀಳಂಗಿಲ್ಲ.
ಈ ಹಡಬಿಟ್ಟಿದ್ ಏನೈತಿ ಗುಟ್ಟು ಹೇಳ, ನನ್ನ ಕಡೆ ಹೇಳ. ನಿನ್ನ ಎರಡನೇ ತಾಯಿ ಅಂತ ತಿಳ್ಕೊ ನನ್ನ.
ಹೆಂಗ್ ಹೇಳಿ ಅಕ್ಕ ನಾನು, ಹೆಂಗ್ ಹೇಳಿ ನಿನ್ನ ಜೀವನದಾಗ ಬಿರುಗಾಳಿನ ಹೆಂಗ್ ಎಬ್ಬಸ್ಲಿ? ಯಕ್ಕ, ನಿನಗ ತಮ್ಮ ಅನ್ನೋದು ಎಲ್ಲರ ಒಂದಿಟ್ಟು ಪ್ರೀತಿ ಇದ್ರ ದಯಮಾಡಿ ಕೈ ಮುಗಿತೀನಿ, ಮಾವನ್ ಕರ್ಕೊಂಡು ಊಟ ಮಾಡು. ಏನ ಆಕಿ ಕಮಲಕ್ಕನ ಬಾಯಿಗೆ ಹತ್ತಬೇಡ್ರಿ, ಬಿಟ್ಟು ಬಿಡ್ರಿ ಆಕಿ ಪಾಡಿಗೆ ಆಕಿನ. ಏನ ಲೇ ಗೌಡಪ್ಪ, ಏನಾಗೈತ್ಲೆ ನಿನಗ? ಆಗದಾರ ಏನಾಗೈತಿ? ಮಾವ ನನಗೇನಾಗಿಲ್ಪ, ನಾನು ಆರಾಮದನಿ, ನೀನ ಅಕ್ಕ ಆರಾಮಿರ್ಬೇಕಪ್ಪ, ಅಷ್ಟ ಸಾಕು ನನಗ. ಗೌಡಪ್ಪ, ಕೊನೆ ಸರ್ತಿ ಕೇಳಾಕತ್ತೇನಿ, ಏನೈತಿ ಅಂದೆ ನಿನಗ? ಇಕ್ಕಿ ಹೇಳ್ದಂಗ ಕುಣಿ ಅಂತದ ಏನ್ ಹರ್ಕತ್ತೈತಿ ನನ್ನ ಹತ್ರ ಹೇಳ್ಕೋ. ಮಾವ ಏನಿಲ್ಪ ಅಂತದ? ಏನಿಲ್ಲ, ನಾನು ಸುಮಾನ ಬಹಳ ಇಷ್ಟಪಟ್ಟೇನಿ, ಅದಕ್ಕ ಹೆಂಗು ಮಕ್ಕಳು ಆಗೋಲ್ವಾ, ಹಿಂಗಾಗಿ ಆಕಿನ ಮದುವೆ ಆಗಾಕತ್ತೀನಿ. ಇದ ಗುಟ್ಟಂದ್ರ ಮತ್ತೇನು ಇಲ್ಲ.
ಗೌಡಪ್ಪ.
ಅಪ್ಪ, ಮತ್ತಾಕಿ ಯಾರಿಗೆ ಕದ್ದು ಬಸರಾಗ್ಯಾಳ? ಏ ನಾಗವ್ವ, ಬಾಯಿ ಬಿಗಿ ಹಿಡಿದು ಮಾತಾಡ. ನನ್ನ ಮಗಳು ಕದ್ದು ಬಸರಕ್ಕಳ? ಬಿಟ್ಟ ಬಿಡಗಿಂತವೆಲ್ಲ ಮಾತಾಡೋದ. ಮತ್ತೇನ, ನಮ್ಮ ತಮ್ಮನ ಬಗ್ಗೆ ನನಗ್ ಗುರ್ತೈತಿ. ನಮ್ಮ ತಮ್ಮ ಅಂತ ಅಡ್ಡದಾರಿ ಹಿಡಿಯವಲ್ಲ. ನಿನ್ನ ಮಗಳದ ಏನ ಐತಿ? ಆ ನಾ ಏನು ಹೆಣ್ಣು ಕೊಡ್ತೇನಪ್ಪ ನಿಮ್ಮ ಮನೆಗೆ ಅಂತ ಬಂದಿದ್ದಿಲ್ಲ. ಏನ ನಿಮ್ ಗೌಡಪ್ಪನ ನನಗ್ ಮಕ್ಕಳಾಗಿಲ್ಲಕ್ಕ ನಿನ್ನ ಮಗಳನ್ನ ಕೊಟ್ಟು ಲಗ್ನ ಮಾಡು ಅಂದ. ನನಗೇನ್ ಗುರ್ತಿತ್ತು ಮದ್ವಿಕ್ಕಿಂತ ಮುಂಚೆ ಮಕ್ಕಳನ್ನ ಮಾಡ್ಕೊಂತಾನಂತ ಹೇಳಿ? ಗೌಡಪ್ಪ, ಹೇಳಕಿಗೆ, ನೀ ಹೇಳೋದೆಲ್ಲ ಸುಳ್ಳು. ನಿನ್ನ ಮಗಳು ಯಾರಿಗ್ ಕದ್ದು ಬಸರಾಗ್ಯಾಳ, ಮೊದ್ಲ ಅವ್ನ್ ಹುಡುಕು ಅಂತ ಹೇಳ. ಗೌಡಪ್ಪ, ಏನ್ಪ ನನ್ನ ಮಗಳು ಕದ್ದು ಬಸರಾಗ್ಯಾಳನಪ್ಪ? ಕದ್ದು ಬಸರಾಗ್ಯಾಳ ಅಂತ ಬೇಕಾರ ಹೇಳ. ನಿಮ್ಮ ಮಾವುಗ ನಾ ಬಸರಾಗಿ ಹಡ್ದಿದ್ದು ಹೇಳ್ತಾನಿ ನಾಲ್ಕು ಮಂದಿ ಮುಂದ.
ಸುಮಾ ಹೊಟ್ಟಿಲೆಗಕ್ಕ ನನ್ನ ಕಾರಣ.
ಭೇಷ್ ಗೌಡಪ್ಪ, ಈ ಮನ್ಯಾಗ ಎಲ್ಲರ್ಕಿಂತ ಶಾಣೆ ಅಂದ್ರ ನೀನ ನೋಡಪ್ಪ. ಪಟ್ನ ತಿಳ್ಕೊಂಡ ಬಿಡ್ತಿ. ನಿನಗಿರು ಒಳ್ಳೆ ಬುದ್ಧಿ ಉಳಕಿದ್ದು ಯಾವಕ್ಕೂ ಇಲ್ಲ ನೋಡ.
ಗೌಡಪ್ಪ, ಅಕ್ಕಿ ಯಾವ್ದ ಮಾತಿಗೂ ಮಳ್ಳಾಗಿ ಸುಳ್ಳು ಹೇಳಬೇಡ, ಇದ್ದಿದ್ದು ಕರೆ ಹೇಳ.
ಗೌಡಪ್ಪ, ನೀ ಎಂತಾದ ಕೆಟ್ಟ ಪರಿಸ್ಥಿತಿ ಒಳಗಿರ್ಲಿಯಪ್ಪ, ನಾ ನಿನ್ನ ಪರವಾಗಿರ್ತೇನೆ. ಇದ್ದಿದ್ದು ಕರೆ ಒಪ್ಕೋ. ನಮ್ಮಪ್ಪ ಶಾಣೆ, ಏನೈತಿ ಕರೆ ಹೇಳಯಪ್ಪ.
ಹಾ ಅಕ್ಕವ, ನಾ ಹೇಳೋದು ಕರೆನ ಐತಿ ಬೇ. ನಾಗು, ಅವಂಗ ಏನ ಕಿವ್ಯಾಗ ಒಸರಾಕತ್ತಾಳಲ್ಲಿ ಈಕಿ, ಏನ್ ಮಾಡ್ಯಾಳ ಏನ್ ಅವಂಗ?
ಏನ್ ಮಾಡ್ಯಾಳನ್ರಿ? ಏನಾರ ದೆವ್ಗಿ ಉದ್ದು ಮಾಟ ಮಾಡ್ಯಾಳ ಏನ? ಆಕಿ ಹೇಳಿದ್ದಕ್ಕ ಹ್ಞೂ ಹ್ಞೂ ಅಂತಾನ. ಗೌಡಪ್ಪ, ನಿನ್ನ ಹೆಂಡತಿ ಹೇಳಪ್ಪ, ಎಲ್ಲಾರ್ನು ಕರ್ಕೊಂಡ್ ಬರ್ತೇನಿ, ಊಟಕ್ಕ ತಾಟ್ ಹಚ್ಚನ್ನ.
ಹ್ಞೂ ಬೇಕಾ, ತಾಟ ಹಚ್ಚಿಸ್ತೇನೆ ನಾನು. ಕರ್ಕೊಂಡ್ ಬಾ ಎಲ್ಲಾರ್ನು. ಲಕ್ಷ್ಮಿ, ಎಲ್ಲಾರು ಬೀಗ್ರು ಊಟಕ್ಕೆ ಬರಾಕ್ ಕುಂತಾರ, ತಾಟ ಹಚ್ಚ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.